ಕೆಳಗಡೆ ಒಂದು ಹಾಕ್ಬೇಕಿತ್ತು, ಅಳ್ಳಾಡುತ್ತೆ.
ಇಲ್ಲಿ ಕೆಳಗಡೆ ಏನು ಅಲ್ಲ.
ದಾರ ದಾರ ಅಣ್ಣ.
ಇದೊಂದು ನಾಲ್ಕು ದಾರ.
ಇದು ಮೂರನೇ ಬೋರ್ಡು. ಸೊ ಡೈರೆಕ್ಟ್ ಈ ಡೆಡ್ ಎಂಡಿಗೆ ನಮ್ಮ ಮನೆಯನ್ನು ಬರುತ್ತದೆ. ಸೊ ನನ್ನ ಮನೆಗೆ ಬರೋ ಅಷ್ಟರಲ್ಲಿ ಹನ್ಸಿಕಾ ಗೊಂಬೆ ಥರ ರೆಡಿಯಾಗಿದ್ಲು. ಇದು ನಮ್ಮ ಅಕ್ಕ ಮತ್ತು ಭಾವ ಅವರು ಮನೆ ಗೃಹ ಪ್ರವೇಶಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನಮ್ಮ ಅಕ್ಕ ಅವರು. ನಮ್ಮ ಭಾವನೂ ಅಷ್ಟೇ ದೇವ್ರ ಫೋಟೋ ಇಟ್ಕೊಂಡು ರೆಡಿ ಇದ್ದಾರೆ. ಈಗ ಎಂಟ್ರಿ ಆಗಬೇಕು, ಗೃಹ ಪ್ರವೇಶ ಆಗಬೇಕು.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ
चन्द्रां हिरण्मयीं लक्ष्मीं जातवेदामावह।
ತಾಮ ಆವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀ.
यस्यां हिरण्यं विन्देयं गामश्वं पुरुषाणः।
ಅಶ್ವಪೂರ್ವಾಂ ರಥಮಧ್ಯಾಂ ಹಸ್ತಿನಾದ ಪ್ರಬೋಧಿನೇ.
ಶ್ರಿಯಂ ದೇವೀಮವಾಹಯೇರ್ವಾ ದೇವೇರ್ಷತಾಂ।
ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರ ಆರ್ದ್ರಾಂ ಜ್ವಲಂತೆ ತೃಪ್ತಾಂ ತರ್ಪಯಂತೆ.
ಪದ್ಮೇ ಸ್ಥಿತಾಂ ಪದ್ಮ
ಸಾವಧಾನ ಸಾವಧಾನ ಉಮಾ ಮಹೇಶ್ವರ ಧ್ಯಾನ ಸಾವಧಾನ.
ಹಿಂದೆ ಬಾ.
ಇವ್ರನ್ನ ಮೂವ್ ಮಾಡಿ ಆಮೇಲೆ ಕೊಡೋದು.
ಕರ್ಕೋ.
ಮೊದಲನೇದಾಗಿ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮ.
ಅಲ್ಲ.
ನೀನೇನ್ ಮಾಡ್ತೀನಿ ಕೊಡು ಮಮ್ಮ ನಮ್ಮ.
ನಿಮ್ಮಿಬ್ಬರು ನೋಡ್ತೀರ, ಕರ್ನಾಟಕ ಮ್ಯಾಪ್ ನೋಡ್ದಂಗೆ ಐತೆ.
ಅಮ್ಮ, ನನ್ ಮಧ್ಯ.
ನೀನ್ ಸೂಪರ್.
ಪರ್ಪಲ್ ವೀಲ್ ಬರುತ್ತೆ, ಪರ್ಪಲ್ ಅಲ್ಲ.
ಅಂತ ಕೆನೆ ಹತ್ರ ಇತ್ತು ಹಾಕಾಯ್ತು. ಸ್ವಲ್ಪ ತಲೆ ಮೇಲೆ ಎತ್ತು. ಸ್ವಲ್ಪ ತಲೆ ಮೇಲೆ ಎತ್ತಮ್ಮ.
ಸ್ವಲ್ಪ ತಲೆ ಎತ್ತು.
ಈ ಕಡೆ ನೋಡು, ಹಂಗೆ ಈ ಕಡೆ.
ಸಾಕು.
ರೆಡಿ ರೆಡಿ ನೋಡಿ.
ಸಾಕು ಸಾಕು.
ಹಾ, ಸೈಡ್ ನಿಂತ್ಕೊಳ್ಳೆ.
ಏನು ಸೈಡ್ ಫಿಲಮ್ ತೆಗಿತಾ ಇದೆಯಾ?
ಬೆಳಗ್ಗೆ ಎಲ್ಲ ಊಟಕ್ಕೆ ಕೂತಿದ್ದೀವಿ. ನಮ್ಮ ಮನಿ ಎಲೆನ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ ಅನಿ.
ಈ ಹೇರ್ ಸ್ಟೈಲ್ ಚೆನ್ನಾಗೈತಲ್ಲ?
ಹ್ಞೂ.
ನಾನು ಚೇಂಜ್ ಮಾಡ್ತೀನಿ. ನೀವು ಆಗಲೇ ಬಂದಾಗ ನೋಡಿದ್ರೆ ಅವಳು.
ಹಾಂ, ನೋಡಿದೆ. ಚಿನ್ನಿ, ಕ್ಯಾರೆಟ್ ಅಲ್ವಾ ಹಾಕಿ ಹಾಕಿ ಅಣ್ಣ. ಓಹೋ, ಕ್ಯಾರೆಟ್ ಅಲ್ವೂ ಬೇಡ ಅಂತ.
ಸಾಂಬಾರು.
ಚಟ್ನಿ ಕೊಡು.
ಒಂದು ಗಂಟೆ ಶುರು ಮಾಡ ಬಂದ್ರು.
ಹಪ್ಪಳ ಬೇಕಾ? ಇಲ್ಲಿ ನೋಡಿ ಚಿನ್ನಿ, ಹಂಗೆ ಪಳ್ಳಂತ ನಗು. ಏ, ನೀನ್ ನೋಡಗಂಟ ಮೂವ್ ಆಗಲ್ಲ ಅದು. ಐಸ್ ಕ್ರೀಮ್ ಐಸ್ ಕ್ರೀಮ್ ಥರನೇ ಇದೆಯಾ?
ಆ ಒಂದು ಸ್ಪೂನ್.
ನೋಡಿ ಹಿಂಗೆ ಅಜ್ಜಿ ಹಿಡಿದಿಲ್ಲಲ್ಲಪ್ಪ ನಾವು. ಆ? ಹಾ, ಹೋದ್ರು.
ಬಂದಿದ್ದ.
ನೋಡಿ.
ಇರಪ್ಪ, ಮನೆ ಸ್ವಿಚ್ ಆಫ್ ಆಗೈತೆ.
ಮನು.
ಅದಕ್ಕೆ ಲಾಸ್ಟ್.
ಬಾ, ನೀನು ಬರ್ತೀನಿ.
ಬರುವಾಗ.